ನಾನು ಪಕ್ಷದ ಹಿರಿಯ ಮುಖಂಡರು ಮಾಜಿ ಸಚಿವರಾಗಿರ್ತಕ್ಕಂಥ ಸಿ ಸಿ ಪಾಟೀಲ್ರವರು ಡಾಕ್ಟರ್ ಅಶ್ವಥ್ ಅವರು ಶೈಲೇಂದ್ರ ಬೆಳೆದಾರೆ ಅವರು ಶಳದು ಶರಣು ಸಲ್ಗಾರವರು ಎಲ್ಲ ಪಕ್ಷದ ಮುಖಂಡರು ಈಗ ತಾನೇ ಪರಮಪೂಜಾ ಜಯ ಮೃತ್ಯುಂಜಯ ಸ್ವಾಮಿಯವ್ರನ್ನ ಭೇಟಿ ಮಾಡಿ ಏನು ಪಂಚಮಸಾಲಿ ಒಂದು ಮೀಸಲಾತಿಯ ಬಗ್ಗೆ ಹೋರಾಟ ಏನು ಕಳೆದ ಕೆಲವು ವರ್ಷಗಳಿಂದ ನಿರಂತರವಾಗಿ ನಡೆಸ್ಕೊಂಡು ಬಂದಿದ್ದಾರೆ ಈ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅನ್ನೋದನ್ನು ಪರಮಪೂಜ ಸ್ವಾಮೀಜಿಗಳಲ್ಲಿ ನಾನು ತಿಳಿಸಿದ್ದೇನೆ ಜೊತೆ ಜೊತೆಗೆ ಮತ್ತೊಂದು ಮನವಿಯನ್ನು ಕೂಡ ನಾನು ಸ್ವಾಮೀಜಿಗಳಲ್ಲಿ ಮಾಡಿದ್ದೇನೆ ಏನೇ ಕೆಲವು ವೈಯಕ್ತಿಕ ಕಾರಣಕ್ಕೆ ಈ ಪಂಚಮಸಾಲಿ ಹೋರಾಟಕ್ಕೆ ಯಡಿಯೂರಪ್ಪನವರು ಹಿಂದಿನ ಮುಖ್ಯಮಂತ್ರಿಗಳ ಒಂದು ಬೆಂಬಲ ಇಲ್ಲ ಅಂತ ಹೇಳಿ ಬಿಂಬಿಸ್ತಕ್ಕಂಥ ಪ್ರಯತ್ನ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ ಅದನ್ನು ಸ್ವಾಮೀಜಿಗಳಲ್ಲೂ ಕೂಡ ಹೇಳಿದ್ದೇನೆ ಮನವಿ ಮಾಡಿದ್ದೇನೆ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಪಂಚಮಸಾಲಿ ಸಮಾಜ ಸಮಾಜಕ್ಕೆ ತ್ರೀ ಅನ್ನು ಕೊಟ್ಟರು ತ್ರೀ ಅನ್ನು ಕೊಟ್ಟಂಥ ಕಾರಣದಿಂದಲೇ ಇವತ್ತು ಸಮಾಜಕ್ಕೆ ಟೂ ಎ ನೀಡಬೇಕು ಅನ್ನೋ ಒಂದು ಹಕ್ಕು ಒತ್ತಾಯವನ್ನು ಮಂಡನೆ ಮಾಡೋದಕ್ಕೆ ಸಾಧ್ಯ ಆಗಿದೆ ಹಾಗಾಗಿ ಈ ಒಂದು ಹೋರಾಟಕ್ಕೆ ನಮ್ಮ ಬೆಂಬಲ ಇಲ್ಲ ಯಡಿಯೂರಪ್ಪನವರು ವಿರೋಧ ಇದೆ ಅನ್ಯಾಯ ಮಾಡಿದರು ಇದು ಯಾವುದೂ ಕೂಡ ಸರಿಯಲ್ಲ ಸತ್ಯಕ್ಕೆ ದೂರ ಆಗಿರ್ತಕ್ಕಂಥದ್ದು ಖಂಡಿತ ಈ ತಪ್ಪು ಅಭಿಪ್ರಾಯಕ್ಕೆ ಅವಕಾಶವನ್ನು ಯಾರೂ ಕೂಡ ಕೊಡಬಾರ್ದು ಅನ್ನುವ ಮನವಿಯನ್ನು ನಾನು ಮಾಡಿದ್ದೇನೆ ಸ್ವಾಮೀಜಿಗಳು ಕೂಡ ಭಾಳ ಸಂತೋಷವಾಗಿ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ ಇಲ್ಲ ಸಾಕಷ್ಟು ತಪ್ಪು ಅಭಿಪ್ರಾಯಗಳಿತ್ತು ಇವತ್ತೇನು ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಯಾವ ರೀತಿ ನಮ್ಮ ಹೋರಾಟವನ್ನು ಹತ್ತಿಕ್ಕಂಥ ಕೆಲಸ ಮಾಡ್ತಾ ಇದೆ ಹಿಂದೆ ಯಾವುದೇ ಸರ್ಕಾರ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗೂ ಸಹ ಈ ರೀತಿ ದೌರ್ಜನ್ಯಗಳು ಆಗಿರಲಿಲ್ಲ ನಮ್ಮ ಸಮಾಜದ ಮೇಲೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ದೌರ್ಜನ್ಯಗಳು ನಡೀತಾ ಇದೆ ಹೋರಾಟವನ್ನು ಹತ್ತಿಕ್ಕಂಥ ಕೆಲಸ ಆಗ್ತಾ ಇದೆ ಖಂಡಿತ ನೀವೆಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತ ಹೇಳಿದ್ದಾರೆ ನಾವು ಕೂಡ ಸಂಪೂರ್ಣವಾಗಿ ಸಹಕಾರವನ್ನು ನೀಡ್ತೇವೆ ಬೆಂಬಲವನ್ನು ನೀಡ್ತೇವೆ ಅನ್ನುವ ಮಾತನ್ನು ನಾನು ತಿಳಿಸಿದ್ದೇನೆ ಯಾರು ಡಬಲ್ ಸ್ಟ್ಯಾಂಡರ್ಡ್ ನಾನು ಅವ್ರ ಬಗ್ಗೆ ಅವ್ರಿಗೆ ಕೇಳಿ ರಾಜಕೀಯ ಬೆಳೆಯನ್ನು ಬೇಯಿಸ್ಕೊಳ್ಳೋಕೆ ಹೋರಾಟ ಮಾಡೋದು ಒಂದು ಕಡೆ ಆದ್ರೆ ನಾನು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಸೀಮಿತ ಸೀಮಿತವಾಗಿ ಹೇಳೋದಾದ್ರೆ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಎಲ್ಲ ಸಮಾಜ ಎಲ್ಲ ವರ್ಗಕ್ಕೆ ನ್ಯಾಯವನ್ನ ನೀಡಿದ್ದಾರೆ ಇವತ್ತು ಯಾವುದೇ ಸಮುದಾಯಕ್ಕೆ ಸಮಾಜಕ್ಕೆ ಅನ್ಯಾಯ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವತ್ತೂ ಕೂಡ ನಮ್ಮ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರಾಗ್ಲಿ ಯಾರು ಕೂಡ ನಡ್ಕೊಂಡಿಲ್ಲ ಆದರೂ ಕೂಡ ಇದ್ರ ಮತ್ತೆ ತಪ್ಪು ಕಲ್ಪನೆಗಳಿತ್ತು ಅದನ್ನ ಸರಿಪಡಿಸ್ತಕ್ಕಂತ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ ಥ್ಯಾಂಕ್ ಯು ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟೀನ್ ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ